September ಹದಿನೈದು ಭೂಮಿ ಎಂಡಾಗುತ್ತಂತೆ. ನಾನು ಹೇಳ್ತಾ ಇಲ್ಲ, NASA ಕಡೆಯಿಂದ ಒಂದು ಇಂಪಾರ್ಟೆಂಟ್ ನೋಟಿಸ್ ಬಂದಿದೆ. ಸೊ ನಾನು ನಿಮ್ಗೆ ಇದ್ರ ಬಗ್ಗೆ ಹೇಳ್ತೀನಿ, ನಿಜವಾಗ್ಲೂ ಭೂಮಿ ಎಂಡಾಗುತ್ತಾ ಎಲ್ಲನೂ ಕೂಡ ನಾವು ಮಾತಾಡೋಣ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಎಲ್ರಿಗೂ ಕೂಡ ಈ ಒಂದು ವಿಷಯ ಗೊತ್ತಾಗಲಿ ಅಂತ ಹೇಳ್ತಾ ಸೊ ಮ್ಯಾಟ್ರ್ ಒಳಗಡೆ ಎಂಟ್ರಿ ಆಗೋಣ. ಸೊ ಮೊದಲನೇದಾಗಿ ರೀಸೆಂಟಾಗಿ ಒಂದು news ಬರೋದಕ್ಕೆ ಶುರುವಾಯಿತು ಸೋಷಿಯಲ್ ಮೀಡಿಯಾದಲ್ಲಿ. ಲೈಕ್ ಕಂಟೆಂಟ್ ಕ್ರಿಯೇಟರ್ಸ್ಗಳು, ಇನ್ಫ್ಲೂಯೆನ್ಸರ್ಸ್ಗಳೆಲ್ಲ ವೀಡಿಯೋಸ್ಗಳನ್ನ ಮಾಡೋಕ್ಕೆ ಶುರು ಮಾಡಿಕೊಂಡ್ರು. ಸೆಪ್ಟೆಂಬರ್ ಹದಿನೈದನೇ ತಾರೀಕು ಸೊ ನಮ್ಮ ಭೂಮಿ ಮೇಲೆ ಆಸ್ಟ್ರಾಯ್ಡ್ ಅನ್ನುವಂಥ ಒಂದು ಈ ಒಂದು ಕಲ್ಲು ಆಯಿತಾ. ಸೊ ಅದು ನೀವು ಹೆಂಗಾರು ಅಂದ್ಕೊಳ್ಳಿ, ಅದು ಒಂದು ಏನೋ ಒಂದು ಇರುತ್ತೆ ಆಯಿತಾ. ಭೂಮಿಯಿಂದ ಆಚೆಗೆ ಏನೇನೋ ಇರ್ತವೆ, ಅವೆಲ್ಲ ನಾವು ಈ ಎಕ್ಸ್ಪ್ರೆಸ್ ಮಾಡೋದೇನಾರು ನಾವು ಕಲ್ತ್ಬಿಟ್ಟಿದ್ರೆ ನಾವೆಲ್ಲ ಸೈಂಟಿಸ್ಟ್ಗಳಾಗ್ಬಿಡ್ತಿದ್ದೋ. ಸೊ ಅದಕ್ಕೋಸ್ಕರ ನಾವು ಇಲ್ಲಿ ಯೂಟ್ಯೂಬರ್ ಆಗಿದ್ವಿ, ಅಲ್ಲೇ ಅವರು ಸೈಂಟಿಸ್ಟ್ಗಳಾಗಿರೋದು. ಸೊ ನಾನು ಆ ಲೆವೆಲ್ಗೆಲ್ಲ ನಿಮ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಅದೇನು ಹೆಂಗಿದೆ, ಅದರ ಗಾತ್ರ, ಅದು ಉದ್ದ, ಈ ಆಗಲ್ಲ, ಇವೆಲ್ಲ ನನಗೆ ಅಷ್ಟು ಗೊತ್ತಿಲ್ಲ ಆಯಿತಾ. ಸೊ ಒಂಥರ ಅದು ಏನಂತೀರ, ಈಗ ಕೆಲವರು ಡಾಕ್ಟ್ರ್ ಅಲ್ಲದೆ ಹೋದರೂ ಕೂಡ ಇನ್ಸ್ಟಾಗ್ರಾಮಲ್ಲೆಲ್ಲ ರೀಲ್ಸ್ ಮಾಡ್ತಾರೆ ನೋಡಿ, ಇದನ್ನು ಮಾಡಿ ಅದನ್ನು ಮಾಡಿ, ಯಾವುದು ಮಾಡಬೇಡಿ, ಅವ್ರು ಹೇಳೋದನ್ನು ಯಾವುದು ಮಾಡಬೇಡಿ. ನಿಜವಾಗ್ಲೂ ನಿಮ್ಗೆ ಮಾಡಬೇಕು ಅಂದರೆ ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಕೇಳ್ಬಿಟ್ಟು ಮಾಡಬೇಕು. ಹಂಗೆ ಈಗ ಅಟ್ ಪ್ರೆಸೆಂಟ್ NASA ಕಡೆಯಿಂದ ಒಂದು ನೋಟಿಸ್ ಕೊಟ್ಟಿದ್ದಾರೆ. ಸೊ ಆ ಟೀಮಿಂದ ನಮಗೆ ಬಂದಿರುವಂಥ ನೋಟಿಸ್ ಏನಪ್ಪ ಅಂತಂದರೆ, ಸೊ ಭೂಮಿ ನಿಯರ್ ಅಂದರೆ ಆಸುಪಾಸು ಅಕ್ಕಪಕ್ಕ ಸದ್ಯದಲ್ಲೇ ಸದ್ಯ ಸದ್ಯದಲ್ಲೇ ಅಂದರೆ ಹದಿನೈದನೇ ತಾರೀಕು. ಸೊ ಅದು asteroid ಅನ್ನೋದು ಸೊ ನಮ್ಮ ಭೂಮಿ ಪಕ್ಕನೇ ಮೂವ್ ಆಗುತ್ತಂತೆ ಆಯಿತಾ. ಸೊ ಮಿಸ್ ಆಗಿ ಏನಾದರೂ ಡೈರೆಕ್ಷನ್ ಚೇಂಜ್ ಆಗಿ ಭೂಮಿಗೆ ಹೊಡೀತು ಅಂತಂದರೆ ಅಫ್ಕೋರ್ಸ್ ಎಲ್ಲವೂ ಕೂಡ ಸ್ಮ್ಯಾಶ್ ಅಲ್ವಾ. ಸೊ ಜಗತ್ತೇ end ಆಗುತ್ತೆ. ಈ ಥರ ಆಲ್ರೆಡಿ ಒಂದು ಸಲ ಆಗಿದೆ, ಒಂದು ಸಲನ ಎಷ್ಟು ಸಲನೋ ಒಟ್ಟಿನಲ್ಲಿ ಪ್ರಪಂಚ ಒಂದು ಸಲ end ಆಗಿದೆ ಆಯಿತಾ. ಸೊ ಅದೇ ಥರ ಈ ಸಲಿನೂ ಕೂಡ ಆಗಬಹುದು ಅಂತ ಹೇಳಿದರೆ, ಗ್ಯಾರಂಟಿ ಇಲ್ಲ. ಆಮೇಲೆ ಹದಿನೈದನೇ ತಾರೀಕು ಆದಮೇಲೆ ನನಗೆ ಬಂದು ಬೈಬೇಡಿ ನೀವು ಆಯಿತಾ, ಏನು ಬ್ರೋ ಏನು ಆಗಲೇ ಇಲ್ಲ ಅಂತ. ಅದು ಹೇಳೋಕ್ಕಾಗಲ್ಲ, ಆಗಬಹುದು ಅಂತ ಹೇಳಿದ್ದಾರೆ. ಅಂದರೆ ನಿಯರಾಗಿ ಅದು ಹೋಗುತ್ತಂತೆ, ಅದನ್ನು ನೀವು ನೋಡ್ಲೂಬೋದಂತೆ ಆಯಿತಾ. ಸೆಪ್ಟೆಂಬರ್ ಹದಿನೈದನೇ ತಾರೀಕು ನೀವು ನೈಟು ಎಂಟು ಗಂಟೆಯಿಂದ ಹತ್ತು ಗಂಟೆ ತನಕ ನೀವು ಹೊರಗಡೆಗೆ ಬಂದು ಆ ಒಂದು ಮೂಮೆಂಟ್ಸ್ಗಳನ್ನ ನೀವು ನೋಡ್ಬೋದಂತೆ ಆಯಿತಾ. ಅದನ್ನು ಕೂಡ ಹೇಳಿದ್ದಾರೆ. ಸೊ ಒಟ್ಟಿನಲ್ಲಿ ಜಗತ್ತು ಎಂಡಾಗುತ್ತೋ ಇಲ್ವೋ ಅದು ಗ್ಯಾರಂಟಿ ಇಲ್ಲ, ಆದರೂ ಆಗ್ಬೋದು, ಆಗದೇನೂ ಕೂಡ ಇರ್ಬೋದು. ಸೊ ನಿಮ್ಮ ಅನಿಸಿಕೆ ಏನು, ಆಗುತ್ತಾ ಇಲ್ವೋ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗನ್ಸೋ ಪ್ರಕಾರ ಆಗದೇ ಇದ್ದರೆ ಒಳ್ಳೆಯದು ಆಯಿತಾ. ಸೊ ಎಲ್ಲ ಬದುಕಿ ಚೆನ್ನಾಗಿರಬೇಕು. ಈ ಟೈಮಲ್ಲಿ ಹಿಂಗೆಲ್ಲ ಆಗ್ಬಿಟ್ರೆ ಏನು ಗೈಸ್ ಆಯಿತಾ. ಸೊ ಬೇಡ, ಅದೆಲ್ಲ ಆಗೋದು ಬೇಡ, ಎಲ್ಲರೂ ಚೆನ್ನಾಗಿರಲಿ. ಸೊ ಎಲ್ಲರೂ ಲೈಫನ್ನು ಸರ್ವೈವ್ ಮಾಡಲಿ ಅನ್ನೋದೇ ನಮ್ಮ ಆಸೆ, ಎಲ್ಲರೂ ಆಸೆನೂ ಅದೇ ಇರುತ್ತೆ. ಸೊ ಈ ಥರ ಒಂದು news ಬಂದಿದೆ.
ನೋಡೋಣ ಏನಾಗುತ್ತೆ ಅಂತ. ಕರೆಕ್ಟಾಗಿ ಭಾನುವಾರನೇ ಇದೆ, ಆಯಿತಾ? ಒಳ್ಳೆ ಹಾಲಿಡೇಗಿರುತ್ತಲ್ಲ ಹಂಗೆ ಭಾನುವಾರಕ್ಕೆ ಬಿದ್ದಿದೆ ಫಿಕ್ಸ್ ಆಗಿ. ಸೊ ನೋಡೋಣ ಏನಾಗುತ್ತೆ ಅಂತ. ಓಕೆ, ಇದಿಷ್ಟು ಸದ್ಯಕ್ಕೆ ಬಂದಿರುವಂಥ news. ಹ್ಞೂ ಸೊ ಹೇಗನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ಥರ ವೀಡಿಯೋಸ್ಗಳಿಗೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಬಿಟ್ಟಿರಿ. ಇನ್ ಕೇಸ್ ಏನಾದರೂ ಭೂಮಿ ಎಂಡಾಗಲಿಲ್ಲ ಅಂದರೆ ನನ್ನ ವೀಡಿಯೋಸ್ಗಳು ನೋಡ್ಬೋದು. ಆದರೆ ಸಬ್ಸ್ಕ್ರೈಬ್ ಮಾಡು ಏನು ಪ್ರಯೋಜನ ಅಲ್ವಾ? ಇರಲಿ, ಏನೋ ಒಂದಾಗುತ್ತೆ ನೋಡೋಣ, ಏನೋ ಒಂದಾಗುತ್ತೆ ಬಿಡಿ ಗಾಯ್ಸ್. ಒಟ್ಟಿನಲ್ಲಿ ಒಳ್ಳೇದು ಒಳ್ಳೇದು, ಕೆಟ್ಟದ್ದು ಕೆಟ್ಟದ್ದು ಹಾಗೇ ಆಗುತ್ತೆ ಅಷ್ಟೇ. ಸೊ ನಾವೆಲ್ಲ ತಪ್ಪೇ ಮಾಡಿದ್ದೀವಿ ಜಗತ್ತಲ್ಲಿ, ಎಲ್ಲರೂ ನಾವು ಒಂದಲ್ಲ ಒಂದು ರೀತಿ ನೇಚರ್ನೆಲ್ಲ ಹಾಳು ಮಾಡ್ಕೊಂಡೇ ಬಂದಿದ್ದೀವಿ, ಆಯಿತಾ? ನಾವು ಮಾಡಿರೋ ಪಾಪಗಳು ಏನೇನೋ ಮಾಡಾಕ್ಬಿಟ್ಟಿವಿ ಸುಮ್ಮನೆ. ಅಂದರೆ ನಾನು ಮಾಡೀವ್ನಿ ಅಂತ ಹೇಳ್ತಲ್ಲ, ಎಲ್ಲ ಯೂನಿವರ್ಸಲಾಗಿ ನಾವೆಲ್ಲ ಎಷ್ಟೊಂದು ಮಾಡಿದ್ದೀವಿ ಎಲ್ಲ. ನಮಗೆ ಬೇಕಾದ ನಮಗೆ ಬೇಕು, ಅದು ಬೇಕು, ಇದು ಬೇಕು ಅಂತ ಎಷ್ಟೊಂದು ಮರಗಳು ಕಡ್ದಿದ್ದೀವಿ. ಇವೆಲ್ಲ ಏನೇನೋ ಮಾಡಿದ್ದೀವಿ. ಇದೆಲ್ಲ ಆಗಿ ಆದರೂ ಆಗ್ಬೋದು, ಯಾರಿಗೂ ಗೊತ್ತು. ಏನೋ ಒಟ್ನಲ್ಲಿ ಆಗೋದಿಲ್ಲ ಒಳ್ಳೇದಕ್ಕೆ, ಅದಾದರೂ ಒಳ್ಳೇದೇ, ಆಗದೇ ಇದ್ರೂ ಒಳ್ಳೇದೇ ಅಂತಲೇ ಅಂದ್ಕೊಂಡು ವಿಡಿಯೋ ಮುಗಿಸ್ತಾವ್ನಿ. ನಿಮ್ಗೇನು ಅನಿಸುತ್ತೆ, ಏನಾಗಬೇಕು ಅಂತ ಅಂದ್ಕೊಂಡು, ಏನು ಆಗಬೇಕು ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ ಅನ್ನೋದು ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ ಗೈಸ್. Love you all.